Hello friends, welcome back to my YouTube channel. ಇವತ್ತು ನಾನು ಪ್ಲೇನ್ ಬ್ಲೌಸ್ಗೆ ಯಾವ ರೀತಿ hukspatti ಮತ್ತು kajapatti, ಬಿಗಿನರ್ಸ್ಗೆ hukspatti ಮತ್ತು kajapatti ಹಾಕೋದು ಕೂಡ ಕನ್ಫ್ಯೂಸನ್ ಇರುತ್ತೆ. ಅದನ್ನು ಯಾವ ರೀತಿ hukspatti ಮತ್ತು kajapatti ಹಾಕೋದು ಅನ್ನೋದನ್ನು ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ, ತುಂಬ ಹೆಲ್ಪ್ಫುಲ್ ಆಗುತ್ತೆ ಬಿಗಿನರ್ಸ್ಗೋಸ್ಕರ, ಅದಕ್ಕಾಗಿ ಹೇಳ್ತಾ ಇದ್ದೀನಿ. ಇವಾಗ ಫಸ್ಟ್ ಈ ರೀತಿ ಎಲ್ಲನೂ ಜಾಯಿಂಟ್ ಮಾಡಿಕೊಂಡು ಹೊಲ್ಕೊಂಡು ರೆಡಿ ಮಾಡ್ಕೊಂಡಿದ್ದೀನಿ. ಇವಾಗ ನಾನು ಇದನ್ನು 3.5 ಇಂಚ್ಗೆ ತೊಗೊಂಡಿದ್ದೀನಿ. 3 ಇಂಚು ಅಥವಾ 3.5 ಇಂಚ್ಗೆ ತೊಗೊಳ್ಳಿ. ಈ ರೀತಿ ಮಧ್ಯ ಫೋಲ್ಡ್ ಮಾಡಿ, ಮಧ್ಯೆ ಫೋಲ್ಡ್ ಮಾಡಿಕೊಂಡು ಇದನ್ನು ನಾವು ಫಸ್ಟು kajapatti ಮಾಡ್ತಾಯಿದ್ದೀವಿ. ಬಿಗಿನರ್ಸ್ಗೆ ರಿಂಗ್, ನಮಗೆ ಕಾಜಾಪಟ್ಟಿಗೆ ರಿಂಗ್ ಮಾಡೋಕ್ಕೆ ಬರೋಲ್ಲ ಅನ್ನೋರು ಫಸ್ಟ್ ಈ ರೀತಿ ಟ್ರೈ ಮಾಡಿ, ಆಮೇಲೆ ರಿಂಗ್ಸ್ ಮಾಡುವಂತೆ. ಅದಕ್ಕೋಸ್ಕರ ಈಗ ಮಧ್ಯೆ ಈ ರೀತಿ ಫೋಲ್ಡ್ ಮಾಡಿಕೊಂಡು ಹಾಫ್ ಇಂಚು ಅಥವಾ ಕಾಲು ಇಂಚ್ಗೆ ಈ ರೀತಿ ಹೊಲ್ಕೊಳ್ಳಿ. ಇವಾಗ ನೋಡಿ, ಸ್ವಲ್ಪ ಒಂದು ಅರ್ಧ ಇಂಚು ಬಟ್ಟೆನ ಒಳಗಡೆಗಾದಂಗೆ ಈ ರೀತಿ ಫೋಲ್ಡ್ ಮಾಡಿ ಹೊಲ್ಕೊಳ್ಳಿ. ಅದೇ ರೀತಿ ಅದ್ರ ಮೇಲ್ಗಡೆ ಇನ್ನೊಂದು ಸ್ಟಿಚ್ ಹಾಕೋತಾ ಇದ್ದೀನಿ. ಎಲ್ಲದಕ್ಕೂ ಅಷ್ಟೇ ಎರಡೆರಡು ಡಬಲ್ ಸ್ಟಿಚ್ ಹಾಕೊಳ್ಳಿ, ಆಗ ತುಂಬ ಟೈಟಾಗಿ ಕೂರುತ್ತೆ. ಆಗ ಅದಕ್ಕೋಸ್ಕರ ಇವಾಗ ಅದನ್ನು ಈ ರೀತಿ ನಾವು ಹೊಲಿಗೆ ಹಾಕಿರ್ತೀವಿ ಅಲ್ವ, ಅದರಿಂದ ಪಕ್ಕಕ್ಕೆ ಕಾಲು ಇಂಚ್ಗೆ ಈ ರೀತಿ ಫೋಲ್ಡ್ ಮಾಡಿ. ನೀವೆಲ್ಲ ಬ್ಲೌಸ್ಗೂ ಇದೇ ಥರನೇ ಹೊಲಿರಿ, ಆವಾಗ ಯಾವುದೇ ರೀತಿ ಅಲ್ಟ್ರೇಷನ್ ಬರೋದಿಲ್ಲ. ಕರೆಕ್ಟು ನಾವು ಮೆಜರ್ಮೆಂಟಲ್ಲಿ ನಾನು ಹೇಳ್ಕೊಡೋ ರೀತಿಲಿ ಕಟ್ ಮಾಡಿ ಇದೇ ರೀತಿ ಎಲ್ಲ ಬ್ಲೌಸ್ಗೂ ಕೂಡ ಹೊಲಿರಿ. ಈ ರೀತಿ ಕಾಲು ಕಾಲು ಇಂಚ್ಗೆ ಈ ರೀತಿ ಟರ್ನ್ ಮಾಡಿಕೊಂಡು ನಾವು ಹೊಲ್ದು ಟ್ರೈನಿಂಗ್ ಆಗಿರೋದ್ರಿಂದ ನಮಗೆ ಸುಲಭ ಅನಿಸುತ್ತೆ, ಬಟ್ ಬಿಗಿನರ್ಸ್ಗೆ ಇದೇ ತುಂಬ ಕಷ್ಟ ಅನಿಸುತ್ತೆ. ಹಾಗಾಗಿ ನಾನು ಇದನ್ನು ಕೂಡ ವೀಡಿಯೋ ಮಾಡಿದ್ದೀನಿ, ಸಪ್ರೇಟ್ ವೀಡಿಯೋನ. ಹಾಗಾಗಿ ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆ ವೀಡಿಯೋನ ನೋಡಿ. ಹಾಗೆ ನನ್ನ ಚಾನಲ್ನಲ್ಲಿ ಇಷ್ಟ ಆದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ವೀಡಿಯೋಗೊಂದು ಲೈಕ್ ಮಾಡಿ. ಇವಾಗ ನೋಡಿ kajapatti ರೆಡಿ ಆಯಿತು. ಇಷ್ಟೇ, ಎಷ್ಟು ಸುಲಭವಾಗಿ ಕಾಜಾಪಟ್ಟಿನ ಮಾಡ್ಬೋದು ಅಂತ ನೋಡ್ಬೋದಲ್ಲ. ಇವಾಗ ನಾವು ಉಕ್ಸ್ ಪಟ್ಟಿನ ಯಾವ ರೀತಿ ಅಂತ ಇವಾಗ ಇದನ್ನು ಉಲ್ಟಾ ಇಟ್ಕೋಬೇಕು. ನಾವು ಅದನ್ನು ಸೀದಾ ಇಟ್ಕೊಂಡು ಹೊಲ್ಕೊಂಡಿದ್ವಿ. ಇವಾಗ ಇದನ್ನು ಉಲ್ಟಾ ಇಟ್ಕೊಂಡು ಈ ಬಟ್ಟೆನ 1 ಇಂಚ್ಗೆ ಕಟ್ ಮಾಡ್ಕೊಳ್ಳಿ. ಈ ರೀತಿ 1 ಇಂಚ್ ಕಟ್ ಮಾಡಿಕೊಂಡು ಅದ್ರ ಕೆಳಗಡೆ ಇಟ್ಕೊಳ್ಳಿ, ಉಲ್ಟಾ ಇಟ್ಕೊಂಡು ಅದ್ರ ಕೆಳಗಡೆ ಇಟ್ಕೊಳ್ಳಿ. ಇವಾಗ ಇದನ್ನು ಅಷ್ಟೇ ಕೆಳಗಡೆ ಈ ರೀತಿ ಒಳಗಡೆ ಅದನ್ನು ಫೋಲ್ಡ್ ಮಾಡಿ ಅದಕ್ಕೂ ಕೂಡ ಅಷ್ಟೇ ಇನ್ನೊಂದು ಹೊಲಿಗೆ ಹಾಕೋತಾ ಇದ್ದೀನಿ. ಇವಾಗ ಇದನ್ನು ಅದರ ಮೇಲ್ಗಡೆ ಈ ಥರ ಫೋಲ್ಡ್ ಮಾಡಿ ಈ ಥರ ಹೊಲಿಗೆ ಹಾಕ್ಕೊಂಡು ಅದನ್ನು ಮಡಚಿ ಈ ರೀತಿ ಹೊಲಿಗೆ ಹಾಕಿ. ನೋಡಿದ್ರಲ್ಲ ಎಷ್ಟು ಸುಲಭವಾಗಿ hukspatti ಮತ್ತು ಕಾಜಾಪಟ್ಟಿನ ಹೊಲಿಬೋದು ಅಂತ. ಬಿಗಿನರ್ಸ್ ಈ ರೀತಿ ಒಂದು ಸಲ ಟ್ರೈ ಮಾಡಿ, ಆವಾಗ ತುಂಬ ನೀಟಾಗಿ ಬರುತ್ತೆ. hukspatti ಮತ್ತು kajapatti ಎರಡೂ ಕೂಡ ನೋಡಿ ರೆಡಿ ಆಯಿತು. Thank you.